ಈ ಊರಿನಲ್ಲಿ ದೇವರೇ ಸ್ವತಃ ಬೋರಿನ ಪಾಯಿಂಟ್ ಅನ್ನ ಮಾಡುತ್ತೆ. ಐನೂರು ಅಡಿಗೆ ನೀರು ಬೀಳುತ್ತೆ, ಮುಂದುವರೆದು ಮೂರು ಇಂಚ್ ನೀರನ್ನ ನಾನು ಕೊಡ್ತೀನಿ ಅಂತ ಹೇಳಿ ದೇವರು ಅಪ್ಪಣೆಯನ್ನ ಕೊಡುತ್ತೆ.
ಐನೂರು ಅಡಿ ಒಳಗೆ ನೀರ್ ಬೀಳ್ತೈತಿ, ಸರಿನಾ? ಇಲ್ಲ ಐನೂರಕ್ಕೆ ಹೋಗ್ಬೋದು, ಇಲ್ಲ ಮೇಲೆ ಬೀಳ್ಬೋದು, ಗೊತ್ತಿತ್ತ? ನಿನ್ನಿಷ್ಟ, ಎಷ್ಟರ ಹೊಡಿಸ್ಕೋಬೋದು.
ಎಲ್ರಿಗೂ ನಮಸ್ಕಾರ. Varidhi ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಸೊ ತಮ್ ನೋಡೆ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋದ ವಿಚಾರ ಏನು ಅಂತ ಹೇಳಿ. ಸೊ ಈ ಊರಲ್ಲಿ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ kadur ತಾಲೂಕಿನಲ್ಲಿರುವಂತಹ b m koppalu ಅನ್ನುವಂತಹ ಗ್ರಾಮದಲ್ಲಿ ಈ ಊರಿನಲ್ಲಿ ದೇವರೇ ಸ್ವತಃ ಬೋರಿನ ಪಾಯಿಂಟ್ ಅನ್ನ ಮಾಡುತ್ತೆ. ಇವತ್ತಿಗೆ ಮಲೆನಾಡು ಪ್ರದೇಶದಲ್ಲಿರಬಹುದು ಅಥವಾ ಕರಾವಳಿ ಪ್ರದೇಶದಲ್ಲಿರಬಹುದು, ಎಲ್ಲ ಕಡೆಗಳಲ್ಲೂ ಕೂಡ ಬೋರ್ ಕೊರೆಸುವಂತಹ ಅನಿವಾರ್ಯತೆಗಳು ಬಂದೊದಗಿದಾವೆ. ಅಂಥದ್ರಲ್ಲೂ ಕೂಡ ಈ kadur ಭಾಗದಲ್ಲಿ ಅಂದ್ರೆ ಕಡೂರನ್ನ ಬಯಲು ಸೀಮೆ ಅಂತಾನೆ ಕನ್ಸಿಡರ್ ಮಾಡಬಹುದು. ಆದ್ರೆ ಇದನ್ನ ಅರೆಮಲೆನಾಡು ಅಂತ ಕರೀತಾರೆ. ಆದ್ರೂ ಕೂಡ ಇದು ಅನೇಕ ವರ್ಷಗಳಿಂದ ಮಳೆಯ ಅಭಾವದಿಂದ ಬರಗಾಲ ಪೀಡಿತ ಪ್ರದೇಶ ಅನ್ನುವಂತಹ ಹಣೆಪಟ್ಟಿಯನ್ನ ಹೊತ್ಕೊಂಡಿದೆ. ಈ ಪ್ರದೇಶದಲ್ಲಿ ಹೆಚ್ಚಾಗಿ ಮೊದಮೊದಲು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರ ಆಸುಪಾಸಿನಲ್ಲಿ ಮೂವತ್ತು ನಲವತ್ತು ಅಡಿಗೆ ಹೊಳೆಯ ಪಕ್ಕದಲ್ಲಿ, ನದಿಯ ಪಕ್ಕದಲ್ಲಿ ಅಲ್ಲಿ ಮರಳು ಬೋರ್ಗಳನ್ನ ಕೊರೆಸುವಂತಹ ಸಂಪ್ರದಾಯ ಅದು ಜಾರಿಗೆ ಬಂತು. ಮುಂದುವರೆದು ಅದಾದ ಮೇಲೆ ಅನೇಕ ವರ್ಷಗಳ ನಂತರ ಅದು ಇನ್ನೂರು, ಮುನ್ನೂರು, ನಾನೂರು ಅಡಿಯವರೆಗೆ ನೀರನ್ನ ಕೊರೆಸುವಂತಹ ಪರಿಸ್ಥಿತಿ ಎದುರಾಗಿತ್ತು. ಮುಂದುವರೆದು ಈಗ ಅದು ಏಳ್ನೂರು ಎಂಟುನೂರು ಅಡಿಯವರೆಗೆ ಬಂದು ತಲುಪಿದೆ. ನಾವು ಬೋರ್ ಪಾಯಿಂಟ್ ಅನ್ನ ಮಾಡಲಿಕ್ಕೆ ವಿದ್ಯುತ್ ಉಪಕರಣಗಳು ಬಂದಿದ್ದಾವೆ, ಯಂತ್ರಗಳು ಬಂದಿದ್ದಾವೆ. ಅನೇಕ ಜನರು ಈ ತೆಂಗಿನಕಾಯನ್ನ ಹಿಡಿದು, ಬೇವಿನ ಕಡ್ಡಿಯನ್ನ ಹಿಡಿದು, ತಾಮ್ರದ ಉಪಕರಣವನ್ನ ಹಿಡಿದು, ಇನ್ನು ಗಾಜಿನ ಒಂದು ಗೋಲಕವನ್ನು ಹಿಡಿದು ಎಲ್ಲ ರೀತಿಯಾಗಿ ಅನೇಕ ವಿಧವಾಗಿ ಭೂಮಿಯ ಇಷ್ಟು ಆಳದಲ್ಲಿ ಇಲ್ಲಿ ನೀರಿದೆ ಅನ್ನುವಂತಹದ್ದನ್ನ ಕೇಳಿರ್ತೀವಿ. ಆದ್ರೆ ಈ ಗ್ರಾಮದಲ್ಲಿ ಮಾತ್ರ ವಿಶೇಷವಾಗಿ ಗಮನಿಸಿದಂತಹ ಅಂಶ ಏನು ಅಂತ ಹೇಳಿದ್ರೆ, ಸ್ವತಃ ಉತ್ಸವ ಮೂರ್ತಿಯೇ ಇಲ್ಲಿರುವಂತಹ ಬಸವಣ್ಣ ಅನ್ನುವಂತಹ ದೇವರೇನಿದೆ ಆ ದೇವರನ್ನೇ ಹಿಡಿದುಕೊಂಡು ಸ್ವತಃ ದೇವರೇ ಪಾಯಿಂಟ್ ಅನ್ನ ಮಾಡುತ್ತೆ. ಆ ದೇವರು ಬರೀ ಪಾಯಿಂಟ್ ಅನ್ನ ಮಾಡೋದಷ್ಟೇ ಅಲ್ಲದೆ ಯಾವ್ಯಾವ ದಿಕ್ಕಿನಿಂದ ಯಾವ್ಯಾವ ದಿಕ್ಕಿನವರೆಗೆ ನೀರಿನ ಸೆಲೆಗಳು ಭೂಮಿಯ ಒಳಗಿದಾವೆ ಅನ್ನುವಂತಹದ್ದನ್ನು ಕೂಡ ತಾನು ಆ ಜಾಗದಲ್ಲಿ ಹೋಗೋದ್ರ ಮುಖಾಂತರ ತೋರಿಸ್ಕೊಡುತ್ತೆ. ಅಷ್ಟೇ ಅಲ್ಲದೆ ಎಷ್ಟು ಅಡಿ ಆಳದಲ್ಲಿ ಭೂಮಿಯಲ್ಲಿ ನೀರು ಸಿಗುತ್ತೆ ಅನ್ನೋದನ್ನು ಕೂಡ ಹೇಳುತ್ತೆ. ಮುಂದುವರೆದು ಎಷ್ಟು ಇಂಚು ನೀರು ಸಿಗುತ್ತೆ ಅನ್ನುವಂತಹದ್ದನ್ನು ಕೂಡ ಈ ದೇವರು ತಿಳಿಸ್ಕೊಡುತ್ತೆ.
ಎಲ್ಲ ತರಲ್ಲ ಪೂಜೆ ಸಾಮಾನ ಎಲ್ಲವ.
ಆರು, ನಾನ್ನೂರು.
ಐನೂರು ಅಡಿ ಒಳಗೆ ನೀರ್ ಬೀಳ್ತೈತಿ, ಸರಿನಾ? ಇಲ್ಲ ಐನೂರಕ್ಕೆ ಹೋಗ್ಬೋದು, ಇಲ್ಲ ಮೇಲೆ ಬೀಳ್ಬೋದು, ಗೊತ್ತಿತ್ತ?
ಅದು ಎಷ್ಟು ಅಡಿಗಾರ ಕೊಡಲಿ.
ನಿನ್ನಿಷ್ಟ, ಎಷ್ಟರ ಹೊಡಿಸ್ಕೋಬೋದು ತಾಳಕ್ಕೆ, ಸರಿನಾ?
ಸರಿ ಕಣಪ್ಪ.
ಮೂರ್ ಮೂರ್ ನಾಲ್ಕು ಇಂಚ್ ಕೊಡ್ತಿದ್ ನೀರ.
ಇದು b m koppalu ಗ್ರಾಮದಲ್ಲಿರುವಂತಹ ಶ್ರೀ ಬಸವೇಶ್ವರ ಸ್ವಾಮಿ. ಈ ದೇವರ ನೂತನ ದೇವಸ್ಥಾನವನ್ನ ಎರಡು ತಿಂಗಳ ಹಿಂದೆಯಷ್ಟೇ ಉದ್ಘಾಟನೆ ಮಾಡಲಾಗಿದೆ. ಸಣ್ಣ ಗ್ರಾಮವಾಗಿದ್ರೂ ಕೂಡ ಸುಮಾರು ಎಪ್ಪತ್ತು ಎಪ್ಪತ್ತೈದು ಲಕ್ಷಗಳಷ್ಟು ಬಂಡವಾಳವನ್ನ ಹಾಕಿ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದ್ದಾರೆ. ಇನ್ನೊಂದು ವಿಶೇಷವಾದಂತಹ ಸಂಗತಿ ಏನು ಅಂತ ಹೇಳಿದ್ರೆ, ಇಲ್ಲಿನ ಹೊಸ ದೇವಸ್ಥಾನಕ್ಕೆ ಕೂರಿಸಿರುವಂತಹ ಅಂದ್ರೆ ಪ್ರತಿಷ್ಠಾಪನೆ ಮಾಡಿರುವಂತಹ ಬಸವಣ್ಣನವರ ಪ್ರತಿಮೆ ಏನಿದೆ ಅಥವಾ ವಿಗ್ರಹ ಏನಿದೆ ಅದನ್ನ ಕೆತ್ತಿದಂಥವರು ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತಿದಂತಹ ಅರುಣ್ ಯೋಗಿರಾಜ್ ಅವರು.
ಇಲ್ಲಿನ ಜನರು ಆ ದೇವರನ್ನ ಯಾವ ಮಟ್ಟಿಗೆ ನಂಬುತ್ತಾರೆ ಅಂತ ಹೇಳಿದ್ರೆ, ಸ್ವತಃ ನಿನ್ನೆ ಪಾಯಿಂಟ್ ಮಾಡುವಂತಹ ಸಂದರ್ಭದಲ್ಲಿ ನಾನು ಕೂಡ ಅಲ್ಲಿದ್ದೆ. ಬೆಳಗ್ಗೆ ಸರಿಸುಮಾರು ಎಂಟೂವರೆಯಿಂದ ಒಂಬತ್ತೂವರೆ ಸಮಯದಲ್ಲಿ ದೇವರು ಪಾಯಿಂಟ್ ಮಾಡುತ್ತೆ. ಅದಾದ ಅರ್ಧ ಗಂಟೆಯಲ್ಲೇ ಅಲ್ಲಿಗೆ ಬೋರಿನ ಲಾರಿ ಬರುತ್ತೆ, ಅಂದ್ರೆ ಬೋರ್ ಕೊರೆಯುವಂತಹ ಗಾಡಿ ಬರುತ್ತೆ. ಆ ಪಾಯಿಂಟ್ ಮಾಡಿದಂತಹ ಪ್ರದೇಶವನ್ನ ಕ್ರಾಸ್ ಕರೆಕ್ಷನ್ ಕೂಡ ಮಾಡಿಸೋದಿಲ್ಲ. ವ್ಯಕ್ತಿಗಳ ಕೈಯಲ್ಲಿ ಯಾವುದೇ ಮತ್ತೊಂದು ನೀರಿದೆಯೋ ಇಲ್ವೋ, ಇನ್ನೊಂದು ಪಾಯಿಂಟ್ ಮಾಡಬಹುದಾ ಅನ್ನುವಂತಹ ಇನ್ನೊಂದು ಯಾವುದೇ ಗೊಂದಲಗಳಿಲ್ಲದೆ ಆ ದೇವರ ಮೇಲೆ ವಿಶ್ವಾಸವನ್ನ ಇಟ್ಟು ಪಾಯಿಂಟ್ ಮಾಡಿದ ಅರ್ಧ ಗಂಟೆಯಲ್ಲೇ ಅಲ್ಲಿಗೆ ಬಂದು ಬೋರ್ ಅನ್ನ ಕೊರೆಸುವಂತಹ ಕೆಲಸವನ್ನ ಮಾಡ್ತಾರೆ. ಸ್ವತಃ ದೇವರೇ ಹೇಳಿದಾಗೆ ಐನೂರು ಅಡಿಗೆ ನೀರು ಬೀಳುತ್ತೆ, ಮುಂದುವರೆದು ಮೂರು ಇಂಚ್ ನೀರನ್ನ ನಾನು ಕೊಡ್ತೀನಿ ಅಂತ ಹೇಳಿ ದೇವರು ಅಪ್ಪಣೆಯನ್ನ ಕೊಡುತ್ತೆ. ಅದೇ ರೀತಿಯಾಗಿ ಐನೂರ ಹತ್ತು ಅಡಿಗೆ ಒಂದಿಂಚು ನೀರು ಬಿದ್ದರೆ ಮುಂದುವರೆದು ಆರ್ನೂರ ಮೂವತ್ತು ಅಡಿಗೆ ಮೂರು ಇಂಚು ನೀರು ಬಿದ್ದು ಏಳ್ನೂರ ಇಪ್ಪತ್ತು ಅಡಿಗೆ ಬೋರ್ ಮುಂದೆ ಕೊರಿಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನೀರು ಒಳಗಿನಿಂದ ಉಕ್ಲಿಕ್ಕೆ ಆರಂಭ ಆಗುತ್ತೆ. ಸೊ ಜನರು ಯಾವ ಮಟ್ಟಿಗೆ ದೇವರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅನ್ನುವಂಥದ್ದು ಒಂದು, ಅದೇ ರೀತಿಯಾಗಿ ದೇವರು ಅದನ್ನ ಯಾವ ರೀತಿಯಾಗಿ ಉಳಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರೇ ಹೇಳೋ ಪ್ರಕಾರ ಈ ಊರಿನ ದೇವರು ಸುಮಾರು ನೂರ ಎಂಬತ್ತೈದಕ್ಕೂ ಹೆಚ್ಚು ಬೋರ್ ಪಾಯಿಂಟ್ಗಳನ್ನ ಮಾಡಿದೆ. ನ ಕೇವಲ ಈ ಊರಿಂದು, ಈ ಊರಿನ ಸುತ್ತಮುತ್ತ ಇರುವಂತಹ ಅನೇಕ ಊರುಗಳಿಗೆ ಹೋಗಿ, ಇಲ್ಲಿಂದ ಐವತ್ತು ಅರವತ್ತು ಕಿಲೋಮೀಟರ್ ದೂರ ಇರುವಂತಹ ಬೆಲಗೂರು, ಚಿಕ್ಕನಾಯಕನಹಳ್ಳಿ ಆ ಕಡೆ ಕೂಡ ಹೋಗಿ ಅನೇಕ ಬೋರ್ ಪಾಯಿಂಟ್ಗಳನ್ನ ಮಾಡಿ ಬಂದಿದೆ. ಅದೇ ರೀತಿಯಾಗಿ ಅಲ್ಲಿ ಆ ಬೋರ್ ಪಾಯಿಂಟ್ ಅಲ್ಲಿ ಬೋರ್ ಕೊರೆಸಿದಂತಹ ಸಂದರ್ಭದಲ್ಲಿ ಮೂರು ನಾಲ್ಕು ಇಂಚುಗಳು ನೀರು ಕೂಡ ಬಿದ್ದಿದೆ. ಈಗಲೂ ಕೂಡ ಅದೇ ಬೋರ್ವೆಲ್ಗಳಲ್ಲಿ ಅವರ ಅವರ ತೋಟಗಳನ್ನ ನೋಡ್ಕೋತಾ ಇದ್ದಾರೆ. ಇದು ಈ ಊರಿನ ಅಥವಾ ಈ ದೇವರ ಮತ್ತೊಂದು ವಿಶೇಷ. ಇನ್ನು ಈ ಊರಲ್ಲಿರುವಂತಹ ನೂರ ಮೂವತ್ತು ನೂರ ನಲವತ್ತು ಮನೆಗಳೇನಿದಾವೆ, ಇದರಲ್ಲಿ ಕೇವಲ ಐದತ್ತು ಅಥವಾ ಹದಿನೈದು ಮನೆಗಳಷ್ಟು ಜನ ಮಾತ್ರ ವ್ಯಕ್ತಿಗಳ ಬಳಿ ಬೋರ್ವೆಲ್ನ ಪಾಯಿಂಟ್ ಅನ್ನು ಮಾಡಿಸುವಂತಹದ್ದು. ಇನ್ನು ಉಳಿದಂತೆ ಎಲ್ಲರೂ ಕೂಡ ದೇವರ ಬಳಿಯೇ ಬೋರನ್ನ ಪಾಯಿಂಟ್ ಮಾಡಿಸ್ತಾರೆ. ಅದೇ ಜಾಗದಲ್ಲಿ ಬೋರನ್ನ ಕೊರೆದು ಅಲ್ಲಿ ಸಿಕ್ಕಂತಹ ನೀರಿನಿಂದ ತಮ್ಮ ತೋಟವನ್ನ ನೋಡ್ಕೋತಾ ಇದ್ದಾರೆ. ಸೊ ಈಗಲೂ ಕೂಡ ಭಾರತದ ಅನೇಕ ಭಾಗಗಳಲ್ಲಿ, ಹೆಚ್ಚಾಗಿ ಕರ್ನಾಟಕದ ಭಾಗದಲ್ಲಿ ಈ ರೀತಿಯಾದಂತಹ ನಂಬಿಕೆಗಳು, ವಾಡಿಕೆಗಳು ರೂಢಿಯಲ್ಲಿದ್ದಾವೆ. ಇನ್ನು ಯಾವ ಊರಿನಲ್ಲಿ ಈ ರೀತಿಯಾದಂತಹ ದೇವರ ಪಾಯಿಂಟ್ ಮಾಡುವಂತಹ ಸನ್ನಿವೇಶಗಳಿದಾವೆ ಅದು ನಮಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಊರುಗಳಲ್ಲಿದ್ರೆ ಕಮೆಂಟ್ ಮಾಡೋದ್ರ ಮುಖಾಂತರ ಯಾವ ಊರಿನಲ್ಲಿ ಯಾವ ದೇವರು ಈ ರೀತಿಯಾದಂತಹ ಬೋರ್ ಪಾಯಿಂಟ್ ಮಾಡುತ್ತೆ ಅನ್ನುವಂತಹದ್ದನ್ನ ತಿಳಿಸ್ಕೊಡಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ನ ನೀವು ಪಡ್ಕೊಳ್ಳಿ. ಜೈ ಶ್ರೀರಾಮ್.